ಮಾನ್ಯ ಸದಸ್ಯರಿಗೆ ನಿಮಗೆ ಅಲ್ಲಲ್ಲ, ನಿನ್ನೆ ತಾವು ಮಾತಾಡಿದಂತ ಸಂದರ್ಭದಲ್ಲಿ ಒಳ್ಳೆ ಒಂದು ಸುಳ್ಳನ್ನ ಕಡತದಲ್ಲಿ ಹೋಗಿದೆ ಮಾನ್ಯ ಮುಖ್ಯಮಂತ್ರಿಯವರ ಬಗ್ಗೆ, ಉಪಮುಖ್ಯಮಂತ್ರಿ ಬಗ್ಗೆ.
ಕೂತ್ಕೊಳ್ಳಿ. ನೀವ್ ಯಾಕೆ ರೀ ಬೆಂಕಿ ಹಚ್ತೀರಿ? ಕೂತ್ಕೊಳ್ಳಿ. ಯೂಸ್‌ಲೆಸ್ ಫೆಲೋಸ್.
ಅದನ್ನ ತೆಗೆದುಹಾಕ್ಬೇಕಂತೇಳಿ ನನ್ನ ಮನವಿ ಇದೆ.
ನಾನು ನೋಡ್ತೇನೆ ಅದನ್ನ ನಾನು.
ಅವ್ರು ಹೇಳಿದ್ರು ಇಲ್ಲ ನನ್ ಗುಂಡು ಇಲ್ಲಿ ಬಿತ್ತು ಅಲ್ಲಿ ಬಿತ್ತಂತ, ಅದು ಯಾವುದು ಕೂಡ ಮಾಡ್ಲಿಲ್ಲ.
ಆಯ್ತು, ಸರಿ, ಅದ್ ಮುಗೀತಲ್ಲ.
ನೋಡ್ರಿ, ಗಲಭೆ ನಡೆದಿದೆ, ತನಿಖೆ ಆಗ್ತಾ ಇದೆ. ಅಲ್ಲ, ನಾನು ಕ್ಲಾರಿಫಿಕೇಶನ್ ಕೊಡ್ಬೇಕಲ್ಲ.
ಓಕೆ, ಆಯ್ತು, ಕೊಟ್ಟಿದ್ರಲ್ಲ ಈಗ.
ನಮ್ಮ ನಾಯಕರ ಬಗ್ಗೆ ಹೇಳಿದಾಗ ನಾವು ಸುಮ್ಮನೆ ಕುಂತ್ರೆ ಮೌನ ಅಂಗೀಕಾರ ಆಗುತ್ತೆ, ಅಂಗೀಕಾರ ಆಗುತ್ತೆ.
ಆಯ್ತು ನಾಗೇಂದ್ರ, ಕೊಟ್ಟಿದ್ರಲ್ಲ.
ಇರ್ಲಿ, ಅದು ಇರ್ಲಿ.
ಏ ಮೀಡಿಯಾದಲ್ಲಿ ಬಂದಿರೋದು
ಕೂತ್ಕೊಳ್ಳಿ ಮಾರ್ರೆ,
ನಮ್ ನಮ್ಮ ಅಂಗೀಕಾರ
ಎಲ್ಲ ವಿಡಿಯೋಗಳಿದಾವೆ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ನೀವೆಲ್ಲ.
ನೋಡಿ, ನಾವ್ ಯಾರೋ ತಪ್ಪ
ಅಲ್ಲ, ನಾನು ಬರೇ ಬಾಯಿ ಮಾತಲ್ಲೇ ಹೇಳಿಲ್ಲ. ಅಲ್ಲ, ವಿಡಿಯೋಗಳಿದೆಯಲ್ಲ, ಅಲ್ಲ ವಿಡಿಯೋಗಳಿದೆಯಲ್ಲ ಅಸಲು.
ಆಯ್ತು, ಈಗ ಏನೇ ಕ್ಲಾರಿಫಿ ಏನೇ ಕ್ಲಾರಿಫಿಕೇಶನ್ ಹೋಮ್ ಮಿನಿಸ್ಟರ್ ಕೊಡ್ತಾರೆ, ನಾಗೆ ನಿಮ್ಮ ಅಭಿಪ್ರಾಯ ಹೇಳಿ.
ನಮ್ಮ ನಮ್ಮ ಅಭಿಪ್ರಾಯ ಇಷ್ಟೇ, ಮಾನ್ಯ ಸದಸ್ಯರಿಗೆ ಅಲ್ಲ, ನಿಮ್ ನಿಮ್ಮ ವಯಸ್ಸಿಗೆ
ಅಲ್ಲ, ಎಲ್ಲ ವಿಡಿಯೋ ಇದೆ. ನಾನು ಸುಮ್ಮನೆ ಯಾವುದು ಮಾತಾಡಿಲ್ಲ.
ಮಾತಾಡಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಮೀರಿದಂತ ಆವೇಶ ನಿಮ್ಮಲ್ಲಿದೆ, ನಮಗೆ ಗೊತ್ತು. ನಿಮ್ ಫೈರ್ ನಮಗೆ ನಾವು
ಅಲ್ಲಿ ಸಮಸ್ಯೆ
ನನಗೆ ನಿನಗೆ ದೊಡ್ಡ ಡಿಫರೆನ್ಸ್ ಏನಿಲ್ಲ.
ಸ್ವಾಗತ ಮಾಡ್ತೀವಿ.
ಕೂತ್ಕೊಳ್ಳಿ ಷಡಕ್ಷ ಅವರೇ.
ಏಜ್ ನಿನಗಿಂತ ಮೂರು ವರ್ಷ ದೊಡ್ಡವನು ನಾನು.
ಇಲ್ಲ ಇಲ್ಲ ಅಲ್ಲಲ್ಲ ಅಲ್ಲ, ಇರ್ಲಿ, ಅಲ್ಲ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ನಾಗೇಂದ್ರ, ಯಾಕೆ ನೀವು ಉತ್ತರ ಕೊಡ್ತೀರಿ?
ಅಲ್ಲ
ಅಲ್ಲಲ್ಲ, ನಿಮ್ ಅಲ್ಲ ನಿಮ್ ಅಲ್ಲ ನಿಮ್ಮ ಅಲ್ಲ ನಿಮ್ಮ
ನೀವು ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿ. ಬೆಳ್ಳಾರಿ ಬೆಳ್ಳಾರಿ ಡೆವಲಪ್ ಅಭಿವೃದ್ಧಿ ಬಗ್ಗೆ ಮಾತಾಡಿ, ಕೂತ್ಕೊಳ್ಳಿ.
ಅಲ್ಲಲ್ಲ,
ಆಯ್ತು, ಕ್ಲಾರಿಫಿಕೇಶನ್ ಹೋಮ್ ಮಿನಿಸ್ಟರ್
ಅಭಿವೃದ್ಧಿಯ ಕನ್ಸು ಬಗ್ಗೆ,
ಆಹಾ, ಅಲ್ಲ,
ಕೊಡ್ತಾರೆ.
ನಿಮ್ಮ ಛಲದ ಬಗ್ಗೆ
ವಯಸ್ಸಿಗೆ ಮೀರಿದ್ದ ಆವೇಶ
ನೋಡಿಯಪ್ಪ,
ನಮಗೆ ಗೌರವ ಇದೆ.
ಇದೆ ಅಂದ್ರೆ, ಅಲ್ಲಲ್ಲ, ಒಂದ್ ನಿಮಿಷ, ನೀನೇನು ನಿನಗೆ
ನೋಡಿ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದು ಸೆಕೆಂಡ್.
ನಾನೇನು ಹುಡುಗ ಅಂತ
ಜನಾರ್ದನ್ ರೆಡ್ಡಿ ಅವರೇ,
ನನಗಿದ್ರೆ ಅಲ್ಲ, ನಾಲ್ಕು ವರ್ಷದ ವಯಸ್ಸು
ಹೇಳ್ತಿಲ್ಲಣ್ಣ, ನಾನು ಹುಡುಗ ಅಂತಲ್ಲ, ಅಲ್ಲ ಇರ್ಬೋದು, ನೀವು ನನ್ನ ಸೀನಿಯರ್ ಅಲ್ಲ ಅಷ್ಟೇ
ಜನಾರ್ದನ್ ರೆಡ್ಡಿ ಅವರೇ, ಇಲ್ಲಿ ಕೇಳಿ. ನಾಗೇಂದ್ರ
ಅಷ್ಟೇ.
ಹೇಳಿದ್ದೀವಿ.
ಇಲ್ಲಿ ಕೇಳಿ, ನಾಗೇಂದ್ರ ಇಲ್ಲಿ ಕೇಳಿ.
ನಮ್ ಸೀನಿಯರ್ ನಮ್ ಸೀನಿಯರ್ ಬಗ್ಗೆ ನಮಗೆ ಹೆಂಗಿರ್ಬೇಕು?
ನಾಗೇಂದ್ರ ಅವರೇ, ಒಂದ್ ಸೆಕೆಂಡ್.
ನಾವು ನಿಮ್ ಹಿಂದೆ ನಡೆದಂತವ್ರ ಬಗ್ಗೆ ನಿಮ್ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕುವಂತದ್ದು ಸೀನಿಯರ್ ಇರ್ಬೇಕು.
ನಾಗೇಂದ್ರ, ನಾಗೇಂದ್ರ ಅವರೇ, ನಿಮ್ಗೆ ನಿಮ್ಗೆ ಮಾತಾಡ್ಲಿಕ್ಕೆ ತುಂಬಾ ವಿಚಾರ ಇರಬಹುದು.
ಅದೇ
ಇವತ್ತು ಏಳು ಗಂಟೆಗೆ ಸದನ ಮುಗೀತದೆ. ಜನಾರ್ದನ್ ರೆಡ್ಡಿ ಅವರೇ, ಸೆವೆನ್ ಓ ಕ್ಲಾಕ್ ಇವತ್ತು ಸಂಜೆಯಲ್ಲಿ ಮುಗೀತದೆ. ಮತ್ತೆ ನೀವು ಹೋಗುದು ಬೆಳ್ಳಾರಿಗೆ ಅಲ್ವಾ? ನಾಳೆ ಬೆಳಿಗ್ಗೆ ಕೂತ್ಕೊಂಡು ಚಾ ಕುಡಿಕೊಂಡು ಎಷ್ಟು ಹೊತ್ತು ಬೇಕಾದ್ರೆ ನೀವು ಮಾತಾಡಿ, ಏನು ಅಭ್ಯಂತರ ಇಲ್ಲ. ಈಗ ಬೆಳ್ಳಾರಿ ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿ.
ನಂದು ನನ್ನ ಕಳಕಳಿ ಮನವಿ ಇಷ್ಟೇ ಇದೆ.
ಏನಾದ್ರು ಕುಡಿಯೋ ನೀರು ಸಮಸ್ಯೆನೇ ಅದರ ಬಗ್ಗೆ ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿ.
ನಾನು ಏನ್ ಹೇಳ್ಬೇಕೋ ಹೇಳಿದ್ದೇನೆ. ಈ ಈ ಈ ಒಂದು ಘಟನೆ ಬಗ್ಗೆ ಆಗುವಂತ ವಿಚಾರದನ್ನ ತನಿಖೆ ಮಾಡ್ತಾ ಇದ್ದಾರೆ.
ಅಧ್ಯಕ್ಷರೇ, ಅಲ್ಲ ಒಂದ್ ನಿಮಿಷ,
ಒಂದ್ ನಿಮಿಷ ಅಣ್ಣ, ಅಣ್ಣ
ಯಾಕೆ ನೀವು
ಅಲ್ಲ ಅಲ್ಲಲ್ಲ,
ಒಂದ್ ನಿಮಿಷ ಹೇಳಿ.
ಮಾತಾಡ್ತೀರಿ ಈ ರೀತಿ?
ಅಲ್ಲ ಬೇರೆ ಅಲ್ಲ, ಈ ಟಾಪಿಕ್
ಸುಮ್ ಕೂತ್ಕೊಳ್ಳಿ ನೀವು.
ಯಾಕೆ
ನಾಗೆ ಮಾತಾಡಿ ನೀವು, ಅವ್ರು
ಮುಗೀತು. ಅಲ್ಲಲ್ಲ,
ಅಲ್ಲ
ಮಾತಾಡ್ಲಿಕ್ಕಿಲ್ಲ. ಏನ್ ಹಾಗಾಗಿ ಮಾತಾಡ್ದೆ ನೀವು?
ಅಲ್ಲ ಅಧ್ಯಕ್ಷರೇ, ಅಲ್ಲ
ನೋಡಿ, ಸುಮ್ಮನೆ ಕೂತ್ಕೊಳ್ಳಿ. ಆಯ್ತು,
ಅಲ್ಲ ನೀವು
ಒಂದೇ ಒಂದ್ ಸೆಕೆಂಡ್.
ಬೇಡ, ಮಾತಾ ಬೇಡ, ಚರ್ಚೆ ಬೇಡ, ಪ್ಲೀಸ್.
ನನ್ಗೆ ಯಾಕಂದ್ರೆ ಗ್ರಾ
ಅಲ್ಲ, ಏರ್ಪೋರ್ಟ್
ನೀವು
ಗೃಹ ಮಂತ್ರಿಗಳ
ಬಗ್ಗೆ
ಕೂತ್ಕೊಳ್ಳಿ, ನೀವು
ಬಗ್ಗೆ ಕೂಡ ತಾವು ಪ್ರಸ್ತಾಪ ಮಾಡ್ತೀರಿ.
ಅಲ್ಲಲ್ಲ
ನಿನ್ನೆ ಒಬ್ಬ ಆಫೀಸರ್ನ ಹಾಕ್ತೀರಿ,
ಮಾತಾಡಲಿ, ಕೂತ್ಕೊಳ್ಳಿ.
ಅಲ್ಲ,
ಜನ ಕೂತ್ಕೊಳ್ಳಿ.
ಒಬ್ಬರು ತೆಗಿತೀರಿ ಅಂತ.
ಹಾ, ಅಲ್ಲ,
It's not good.
ಈ ಅಡ್ಮಿನಿಸ್ಟ್ರೇಷನ್ ವಿಷಯದಲ್ಲಿ
ನಮ್ಮ ಎಂ ಬಿ ಪಾಟೀಲ್
ನೋಡಿ, ನೀವು ಬುದ್ಧಿವಂತರಂತ ಎನಿಸ್ಕೊಳ್ಬೇಡಿ.
ನಮ್ಗೆ ಯಾರು ಕೂಡ ಕೈ ಕೈವಾಡ ಇರಲ್ಲ.
ನೀವು ಕೂತ್ಕೊಳ್ಳಿ ಅಲ್ಲಿ.
ನಾವು ಯಾರು ಕೂಡ ಅದರಲ್ಲಿ ಕೆಲಸ ಮಾಡೋದಿಲ್ಲ.
ಆಯ್ತು, ಕೂತ್ಕೊಳ್ಳಿ. ಮತ್ತೆ ಮತ್ತೆ ಅವ್ರು ಮಾತಾಡಂತ ಮಾತಾಡಿ.
ಅಡ್ಮಿನಿಸ್ಟ್ರೇಷನ್ ಯಾರನ್ನ ಹಾಕ್ತಾರೋ ಅವ್ರನ್ನ ತಗೊಂಡು ನಾವು ಕೆಲಸ ಮಾಡಿಸ್ಕೊಂಡು ಹೋಗುವಂತದ್ದು ನಮ್ ಜವಾಬ್ದಾರಿ.
ನೀವು ಕೂತ್ಕೊಳ್ಳಿ, ಮುಂದ್ ಕೂತ್ಕೊಳ್ಳಿ ಅಲ್ಲಿ.
ನೀವ್ ಹೇಳಿದಿರಿ, ನೀವು ನಿನ್ನೆ ಕೂಡ ಹೇಳಿದ್ರಿ, ಇಲ್ಲ ಒಳ್ಳೆ ಆಫೀಸರ್ಗಳು ಹಾಕಿರ್ತೀವಿ, ನಾವು ಸ್ವಾಗತ ಮಾಡಿದ್ದೀವಿ.
ನಿಮ್ಗೆ ನೀವು ಕೂತ್ಕೊಳ್ಳಿ ಅಲ್ಲಿ. ರೆಡ್ಡಿ ಅವರು ಕೂತ್ಕೊಳ್ಳಿ.
ನೀವ್ ಹೇಳಿಲ್ಲ ನಿನ್ನೆ, ನಾವು ಸ್ವಾಗತ ಮಾಡಿದ್ದೀವಿ, ಮಾಡ್ತೀವಿ ನಾವು.
ನೀವು ನೀವು ಅಲ್ಲಿ ಯಾಕೆ ನೋಡ್ತೀರಿ? ಜನಾರ್ದನ್ ಯಾಕೆ ಅಲ್ಲಿ ನೋಡ್ತೀರಿ ಅವರನ್ನು?
ಯಾಕೆ ನಿಮ್ ನಿಮ್ಗೆ ಯಾಕೆ ಆವೇಶ?
ಆಯ್ತು, ಸುಮ್ಮನೆ ಫಿನಿಶ್ ಮಾಡಿ.
ನಮ್ ಕ್ಲಾರಿಫಿಕೇಶನ್ ನಮ್ ಪಕ್ಷದಿಂದ, ನಮ್ ಪಕ್ಷದ ಮೇಲೆ ಇವ್ರು ಆಪಾದನೆ ಹೊರಿಸಿದಾಗ ನಾವು ಕ್ಲಾರಿಫಿಕೇಶನ್ ಮಾಡೋದು ನನ್ನ ಧರ್ಮ ಇದೆ ಅದು.
ಆಯ್ತು, ಕೂತ್ಕೊಳ್ಳಿ. ರೆಡ್ಡಿ, ನೀವು ಮತ್ತೆ ಮತ್ತೆ ಕೂತ್ಕೊಳ್ಳಿ ಈಗ ನೀವು. ಏನಿದು ಎಲ್ಲ ಬುದ್ಧಿವಂತರು, ಶಕ್ತಿ ಒಂದು ಎಲ್ಲ ತಾಕತ್ತಿದ್ದವ್ರು ಇಲ್ಲಿ ಗೊತ್ತಾಯ್ತಾ? ಇದೆಲ್ಲ ನೋಡಿ ನೋಡಿ ಬಂದವರು ಇಲ್ಲಿ ಕೂತ್ಕೊಂಡವರು. ನಮ್ಮ ಮೇಲೆ ಕೂಡ ಎಷ್ಟೋ ಆಗಿದೆ. ಏನೆನ್ಸಿದ್ರಿ ನೀವು? ನೀವು ಮಾತ್ರ ಶಕ್ತಿವಂತರು, ಬುದ್ಧಿವಂತರು ಅಂತೇಳಿ ಎಲ್ಲರೂ ಕೂಡ ಶಕ್ತಿ ಇದ್ದವರು ಇಲ್ಲಿದ್ದಾರೆ. ಇಂಥದೆಲ್ಲ ನೋಡಿ ನೋಡಿ ಬಂದದ್ದು ಇಲ್ಲಿಗೆ.
ನಾವು ಮೀನೊಂದು ತಿಂದಿಲ್ಲ ಅಷ್ಟೇ, ಇಲ್ಲಾಂದ್ರೆ ಅದಕ್ಕೂ ಬುದ್ಧಿವಂತರು ಇರ್ತಾ ಇದ್ವಿ.
ಫಿನಿಶ್ ಮಾಡಿ ಬೇಕಲ್ಲಿ.
ಆಯ್ತು ಅಧ್ಯಕ್ಷ, ಇಷ್ಟೇ ನನ್ನ ಕಳಕಳಿ ಮನವಿದೆ.
ಕಾಲೇಜ್ ಡೇಸ್ ನಾವೆಲ್ಲ ನೋಡಿ ಬಂದಿದ್ದೇವನ್ನೆಲ್ಲ, ಈಗ ಅಲ್ಲ.
ಅವರು ಮಾತಾಡಿದಂತ ಸಂದರ್ಭದಲ್ಲಿ ಆ ಮಾತಿನ ಭರಾಟೆಯಿಂದ ಆ ವೇದಿಕೆ ಮೂಲಕ ಆ ವೇದಿಕೆ ಮೂಲಕ ಅವ್ರು ಏನ್ ಹೇಳ್ತಾ ಇರ್ತಾರಲ್ಲ ಅದ್ರ ಬಗ್ಗೆ ಕೂಡ ನಮ್ಮ ಕಾರ್ಯಕರ್ತರಲ್ಲಿ ಬಹಳ ಗೊಂದಲ ಇದೆ.
ಆಯ್ತು, ಫಿನಿಶ್. ಡೆವಲಪ್ಮೆಂಟ್ ಬಗ್ಗೆ
ಕಾರ್ಯಕರ್ತರು ಭಯಭೀತರಾಗಿದ್ದಾರೆ ಬಳ್ಳಾರಿಯಲ್ಲಿ. ಅಂತ ವಾತಾವರಣ ತರಬೇಡಿ ಅಂತೇಳಿ ನನ್ನ ಕಳಕಳಿ ಮನವಿ ಮಾಡ್ತಾ ಇದ್ದೀನಿ.
ಆಯ್ತು, ಇನ್ನು ಡೆವಲಪ್ಮೆಂಟ್ ಬಗ್ಗೆ ಅಂತ ಮಾತಾಡಿ ನಾಗೇಂದ್ರ.
ಮನವಿ ಮಾಡ್ತಾ ಇದ್ದೀನಿ ನಾನು. ಅದರಲ್ಲಿ ಏನ್ ತಪ್ಪಿದೆ?
ಈಗ ಏರ್ಪೋರ್ಟ್ ಯಾವಾಗ ಬರ್ತದೆ?
ಏರ್ಪೋರ್ಟ್ ಅಧ್ಯಕ್ಷರೇ, ನ- ಈಗಾಗ್ಲೇ ಕೂಡ ನಾವು ಹೇಳಿದೀವಿ, ಏರ್ಪೋರ್ಟ್ ನ ಇಲ್ಲೇ ನಮ್ಮ ಮಂತ್ರಿಗಳು ಇದ್ದಾರೆ.
ಮಂತ್ರಿಗಳ ಏರ್ಪೋರ್ಟ್ ಬಗ್ಗೆ ಹೇಳಿ. ಮತ್ತೆ ಜೀನ್ಸ್ ಫ್ಯಾಕ್ಟರಿ ಯಾವಾಗ ಬರ್ತದೆ?
ಮಂತ್ರಿಗಳು ಆ ಏರ್ಪೋರ್ಟ್ ನ ಜೀನ್ಸ್ ಫ್ಯಾಕ್ಟರಿ ಆಲ್ರೆಡಿ ಆರ್ನೂರು ಎಕರೆ ನಾವು ಈಗ ಆಲ್ರೆಡಿ ನಾವು ಇದನ್ನ ಮಾಡ್ಕೊಂಡಿದೀವಿ.
Very good.
ಅಂದ್ರೆ ಎಷ್ಟು ಬುದ್ಧಿವಂತಿಕೆಯಿಂದ ನಮ್ಮ ಅಧ್ಯಕ್ಷರು ಅದನ್ನ ತಳ್ಳಿಬಿಟ್ರು ನೋಡ್ರಿ ಈ ಕಡೆಗೆ.
ಅಲ್ಲಲ್ಲ, ಹಾಗೆಲ್ಲ ಏರ್ಪೋರ್ಟ್, ಜೀನ್ಸ್ ಫ್ಯಾಕ್ಟ್ರಿ ಇದನ್ನೆಲ್ಲ ಜನ ಕಾಯ್ತಿದ್ದಾರೆ ಅಲ್ಲಿ.
ಅಲ್ಲ, ನಮ್ಮ ಕ್ಲಾರಿ ಜೀನ್ಸ್ ಫ್ಯಾಕ್ಟರಿ ಆಲ್ರೆಡಿ ಆಗಿದೆ. ಆರ್ನೂರಿಂದ ಎಂಟ್ನೂರು ಎಕರೆ ನಾವು ಈಗಾಗಲೇ ಕೂಡ ಅಕ್ವಿಸಿಷನ್ ಮಾಡಿದೀವಿ. ಅಲ್ಲಿ ಕ್ಲಸ್ಟರ್ ಅಲ್ಲಿ ಒಂದು ಒಳ್ಳೆಯ ಜೀನ್ಸ್ ಪಾರ್ಕ್ ಅನ್ನ ಪ್ರಪಂಚಕ್ಕೆ ತೋರಿಸುವಂತದ್ದನ್ನ ನಮ್ಮ ರಾಹುಲ್ ಗಾಂಧೀಜಿ ಅವರ ಕನಸನ್ನ ನಾವು ನನ್ಸು ಮಾಡ್ತಾ ಇದೀವಿ.
ಮತ್ತೆ
ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮತ್ತು ನಮ್ಮ ಮಂತ್ರಿಗಳ ಅವರ ಕನಸನ್ನ ನನ್ಸು ಮಾಡ್ತಾ ಇದೀವಿ. ಅದರಲ್ಲಿ ಎರಡನೇ ಮಾತಿಲ್ಲ.
ಕುಡಿಯೋ ನೀರಿನ ಸಮಸ್ಯೆ.
ನಾವು ನಾವು ಅಲ್ಲಿ ಕೆಲಸ ಮಾಡೋದನ್ನ ಇವ್ರಿಗೆ ಹೇಳಿ ತೋರಿಸ್ಬೇಕಾಗಿಲ್ಲ. ನಮ್ಮ ಕೆಲಸದಲ್ಲಿ ನಾವು ತೋರಿಸ್ತೀವಿ. ನಾವು ನಮ್ಮ ಅಭಿವೃದ್ಧಿಯನ್ನ ನಾವು ಮುಂದಿಟ್ಕೊಂಡು ನಾವು ಮಾಡ್ತೀವಿ.
Okay,
ಅದರಲ್ಲಿ ಎರಡನೇ ಮಾತಿಲ್ಲ.
thank you. Okay, thank you.
ನಮ್ಮ ಮಾನ್ಯ ಸಭಾ ಅಧ್ಯಕ್ಷರೇ, ಒಂದೇ ಒಂದು ಒಂದೇ ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ.
ಆಯ್ತು
ಮಾನ್ಯ ಗೃಹ ಮಂತ್ರಿಗಳ ಬಗ್ಗೆ ಇವ್ರ ಬಗ್ಗೆ ಅವ್ರು ಹೇಳಿದಾರಲ್ಲ, ಅಡ್ಮಿನಿಸ್ಟ್ರೇಷನ್ ಬಗ್ಗೆ ದಯಮಾಡಿ, ಅಡ್ಮಿನಿಸ್ಟ್ರೇಷನ್ ಯಾವುದೇ ರೀತಿಯಾದಂತ ಕೆಟ್ಟೋಗಿಲ್ಲ.
ಆಯ್ತು, ಅವ್ರು ಕ್ಲಾ ಗೃಹ ಮಂತ್ರಿ ಕ್ಲಾರಿಫಿಕೇಶನ್ ಕೊಡ್ತಾರೆ ಅದಕ್ಕೆ. ಆಯ್ತು, ಕ್ಲಾರಿಫಿಕೇಶನ್.
ನಮ್ಮ ಬಳ್ಳಾರಿ ಬಹಳಷ್ಟು ಶಾಂತಿ ರೀತಿಯಾಗಿದೆ.
ಹೌದಪ್ಪ,
ಈ ಘಟನೆ ನಡಿಕೂಡ್ದಾಗಿತ್ತು. ನನಗೇನಂದ್ರೆ ಈ ಘಟನೆ ನಡೆದಾಗ ನಮ್ಮಂತವ್ರಿಗೆ ಹೇಳ್ಬಿಟ್ಟಿದ್ರೆ ನಾವು ಸಾಲ್ವ್ ಮಾಡ್ಬಿಡ್ತಿದ್ವಿ ಅಂತೇಳಿ ನನ್ನ ನಾನು ಅವ್ರಿಗೆ ಮನವಿ ಮಾಡಿದ್ದೆ.
ಕರೆಕ್ಟ್.
ನಾನು ಮಾಡ್ತಾ ಹೇಳ್ತಾ ಇದ್ದೀನಿ, ನೀವು ಒಂದು ಫೋನ್ ಮಾಡಿ ನಾಗೇಂದ್ರ ಹಿಂಗಿದೆ ಅಂತ ಹೇಳಿದ್ರೆ ನಾನು ಮಾತಾಡಿಲ್ಲ ನಿಮಗೆ? ಎಷ್ಟು ಸರಿ ಮಾತಾಡಿದ್ದೀನಿ ನಾನು?
ಆಯ್ತಪ್ಪ, ನಾಗ ಕೂತ್ಕೊಳ್ಳಿ.
ಅಲ್ಲ, ಈ ವಿಚಾರನ ಯಾಕೆ ಇಷ್ಟು ತಗೊಂಡು ಹೋದ್ರಿ ಅಂತ ಹೇಳಿ.
ಆಯ್ತು, ಮುಗೀತಲ್ಲ.
ಆದ್ರೆ ಇದರಲ್ಲಿ ಬಹಳ ದೊಡ್ಡ ನಷ್ಟ ಆಗಿರೋದು ವಾಲ್ಮೀಕಿಯ ಈ ಪ್ರಪಂಚಕ್ಕೆ ರಾಮ ಸೀತಾ ಯಾರು, ರಾಮ ಯಾರು, ರಾವಣ ಯಾರು ಅನ್ನುವಂತ ವಿಚಾರನ ಬೆಳಕಿಗೆ ತಂದಂತ ಬಗ್ಗೆ, ಒಬ್ಬ ದಲಿತರ ಬಗ್ಗೆನೆ ಆ ವಾಲ್ಮೀಕಿಯ ಒಂದು ಫೋಟೋನ ಹಾಕಿ ಕೆಳಗೆ ತುಳಿದಿದ್ರಲ್ಲ, ಅದು ಬಹಳ ನೋವಾಗಿದೆ ಅಷ್ಟೇ ಅಧ್ಯಕ್ಷರೇ.
ಆಯ್ತಪ್ಪ, ಆಯ್ತು ನಾಗೇನ್. ವೈಟ್ ಎನ್ ಎನ್ ನಂಜೇಗೌಡರು ನೆಕ್ಸ್ಟ್ ಈ ಕಡೆ
ಇದನ್ನ ತಾವು ಕಡದಿಂದ ಕೆಲವು ವಿಚಾರಗಳನ್ನ ತೆಗೆದಾಕ್ಬೇಕಂತ ಹೇಳಿ ಕೇಳಿ, ನನ್ನ ಮಾತಲ್ಲಿ ಬೇರೆ ವೈಯಕ್ತಿಕ ಯಾವುದೇ ಇಲ್ಲ.
ನಾನು ನೋಡ್ದೆ ಮಾತಾಡ್ತೇನೆ.
ನಾನು ಇದನ್ನ ಕ್ಲಾರಿಫೈ ಮಾಡ್ತೀನಿ ನೋಡಿ.
ಓಕೆ ನಾಗ, ವೆರಿ ಗುಡ್.
ನನ್ನ ಸೋಲ್ಸೋದು ಬಿಡೋದು ಅದು ಜನತಾ ನ್ಯಾಯಾಲಯದಲ್ಲಿ ಇದ್ದೇ ಇರುತ್ತೆ, ನಮ್ಮ ಹೋರಾಟ ಇದ್ದೇ ಇರುತ್ತೆ.
ಆಯ್ತು ನಾಗೇನ್, ಓಕೆ, ಸರಿಯಪ್ಪ.
ಹೆಜ್ಜೆ ಹೆಜ್ಜೆಗೂ ಹೋರಾಟ ಮಾಡ್ಕೊಂಡು ಹೋಗ್ತಾ ಇದೀವಿ. ಅದನ್ನ ನಾವು ಮಾಡ್ಕೊಂಡು ಮಾಡ್ಕೊಂಡು ನಮ್ಮ ಪಕ್ಷ ನನ್ಗಿದೆ, ಅವ್ರ ಪಕ್ಷ ಅವ್ರಿಗಿರುತ್ತೆ.
ಓಕೆ, thank. ಆಯ್ತು, ಮತ್ತೆ ಅದನ್ನೇ ಯಾಕೆ ಹೇಳ್ತೀರಿ ನಾಗೇಂದ್ರ? ಇಲ್ಲಿ ಮುಗಿಸ್ಬೇಕಲ್ಲ ನಾನು ಸದನವನ್ನು.
ಇದರಲ್ಲಿ ಯಾವುದೇ ಕಾರಣಕ್ಕಿಲ್ಲ. ನಾವು ಅದಕ್ಕೆ ಸ್ವಾಗತ ಮಾಡ್ತೀವಿ. ಅವ್ರ ಎಲ್ಲಾ ಚಾಲೆಂಜ್ಗಳನ್ನ ಕಾಂಗ್ರೆಸ್ ಪಕ್ಷ ಸ್ವಾಗತ ಮಾಡುತ್ತೆ.
ಎನ್ ಎನ್ ನಂಜೇಗೌಡರು.